ಏನಪ್ಪಾ ಅಂದ್ರೆ, ನಮ್ಮ ಮುಳಬಾಗಿಲು ತಾಲೂಕಿನ ಕುಡುಮಲೆ ಗ್ರಾಮದಲ್ಲಿ ಪ್ರಸಿದ್ಧ ವಿನಾಯಕ ಲಕ್ಷ್ಮೀ ಗಣಪತಿ ವಿನಾಯಕ ಬ್ರಹ್ಮರಥೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇದಕ್ಕೆ ಎಲ್ಲಾ ಕಾರ್ಯ ಕಾರಣಕರ್ತರು ನಮ್ಮ ಈ ಭಾಗದ ಮುಳಬಾಗಿಲು ತಾಲೂಕಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರಾಗಿರ್ಬೋದು, ವಿಶೇಷವಾಗಿ ಅವ್ರದೇ ಆದಂತ ಈ ವರ್ಷದಲ್ಲಿ ನಮ್ಮ ರಥೋತ್ಸವಕ್ಕೆ ಅವ್ರದೇ ಆದಂಥ ಹೂವಿನ ಅಲಂಕಾರ, ದೇವರಿಗೆ ದೇವಸ್ಥಾನದ ಅಲಂಕಾರವನ್ನು ಜಾಸ್ತಿ ಅವರ ಸ್ವಂತ ದುಡ್ಡಿಂದ ಖರ್ಚು ಮಾಡಿ ಈ ಸರಿ ತುಂಬಾ ಬಹಳ ವಿಜೃಂಭಣೆಯಿಂದ ನೆರವೇರಿಸಿದ್ದಾರೆ, ರಥ ರಥವನ್ನು ಚಾಲನೆ ಮಾಡಿದ್ದಾರೆ. ಇದರ ವಿಶೇಷತೆ ಏನಂದ್ರೆ, ಇದು ಯಾವುದೇ ಮಾನವ ಜನ್ಮ ಎತ್ತಿರ್ತಕ್ಕಂಥ ಮನುಷ್ಯರು ಮಾಡಿರ್ತಕ್ಕಂಥ ವಿಗ್ರಹ ಅಲ್ಲ ಇದು. ದೇವಾನ್ ದೇವತೆಗಳಂತ ಮಾಡಿರ್ತಕ್ಕಂಥ ವಿಗ್ರಹ, ನಿಲ್ಲಿಸಿರ್ತಕ್ಕಂಥ ಗಣೇಶನ ವಿಗ್ರಹ. ಇದಕ್ಕೆ ಹೇಳ್ತಾ ಹೋದ್ರೆ ತುಂಬಾ ಇತಿಹಾಸ ಇದೆ, ಸುಮಾರು ವರ್ಷಗಳು ಸುಮಾರು ಇತಿಹಾಸ ಇದೆ ಇದಕ್ಕೆ. ಇಂಥ ಗಣೇಶನ ಹಬ್ಬನ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆ ನಿಜವಾಗ್ಲೂ ಪುಣ್ಯವಂತರು, ಅದೃಷ್ಟವಂತರು. ನಮಗೆ ಈ ಈ ಭಾಗದಲ್ಲಿ ನಮಗೆ ಸೇವೆ ಮಾಡೋದ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಜನತೆಗೆ, ಹಾಗೆ ನಮಗೆ ಈ ವರ ಕೊಟ್ಟಿರ್ತಕ್ಕಂಥ ವರಸಿದ್ಧಿ ವಿನಾಯಕ ದೇವ ಸ್ವಾಮಿ ಸನ್ನಿಧಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಈ ವರ್ಷ ತುಂಬಾ ಜನ ಸಂತೋಷ ಪಟ್ಟಿದ್ದಾರೆ, ಯಾಕಂದ್ರೆ ಬಹಳಷ್ಟು ಚೆನ್ನಾಗಾಗಿದೆ, ಬಹಳಷ್ಟು ಚೆನ್ನಾಗಾಗಿದೆ ದೇವಸ್ಥಾನ ಈ ಸರಿ ರಥೋತ್ಸವ. ಅದಕ್ಕೆ ನಾನು ಎಲ್ಲಾ ಡಿಪಾರ್ಟ್ಮೆಂಟ್ಗೂ, ಎಲ್ಲಾ ಇಲಾಖೆಗಳಿಗೂ, ಎಸ್ಪೆಷಲಿ ಪೊಲೀಸ್ ಇಲಾಖೆಗೆ ನಾನು ತುಂಬ ಹೃದಯದ ಧನ್ಯವಾದಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ. ಇದೇ ರಸಮಂಜರಿ ಕಾರ್ಯಕ್ರಮ ಇದೆ, ಮಾನ್ಯ ಸಮೃದ್ಧಿ ಮಂಜಣ್ಣವರು ಇದನ್ನ ಆಯೋಜನೆ ಮಾಡಿರ್ತಾರೆ. ಮತ್ತೆ ಇವತ್ತು ಕೋಲಾಟ ಇತ್ತು, ಹಲವಾರು ಕಾರ್ಯಕ್ರಮಗಳು ಯಶಸ್ವಿಯಾಗಿ ನೆರವೇರಿದೆ. ಈ ಕಾರ್ಯಕ್ರಮಗಳಿಗೆ ಎಲ್ಲರಿಗೂ ಸಹಾರ ಸಹಕಾರ ಕೊಟ್ಟಂತ ಎಲ್ಲಾ ಇಲಾಖೆಗಳಿಗೂ ಮತ್ತೆ ಜನತೆಗೆ ನಾನು ತುಂಬ ಹೃದಯದ ಧನ್ಯವಾದಗಳು ತಿಳಿಸುತ್ತಾ, ಆ ಲಕ್ಷ್ಮೀ ಗಣಪತಿ ದೇವರ ಆಶೀರ್ವಾದ, ಕೃಪೆ, ಕಟಾಕ್ಷ ಎಲ್ಲರ ಮೇಲೆ ಇರ್ಲಿ ಅಂತ ನನ್ನ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ಭಕ್ತಾದಿಗಳೇ, ನಮ್ಮ ಕುಡುಮಲೆ ವಿನಾಯಕ ಸ್ವಾಮಿಯ ದಿವ್ಯ ದರ್ಶನ ಪಡೆದು ಈ ಬ್ರಹ್ಮರಥೋತ್ಸವವನ್ನು ಯಶಸ್ವಿಯಾಗಿ ಮಾಡಿ ಏನ್ ಈ ದಿನ ರಸಮಂಜರಿ ಕಾರ್ಯಕ್ರಮಕ್ಕೆ ವೀಕ್ಷಣೆ ಮಾಡ್ತಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೆ ನನ್ನ ನಮಸ್ಕಾರಗಳು ಹಾಗೆ ಧನ್ಯವಾದಗಳು. ಏನ್ ಈ ದಿನ ಪ್ರತಿ ವರ್ಷವೂ ನಡೆದಂತೆ ಪ್ರತಿ ವರ್ಷವೂ ಬ್ರಹ್ಮರಥೋತ್ಸವ ಇರ್ತದೆ. ಆದ್ರೆ ಈ ಈ ವರ್ಷ ಮಾತ್ರ ವಿಶೇಷವಾಗಿ ಹೂವಿನ ಅಲಂಕಾರ, ರಥೋತ್ಸವಕ್ಕೆ ಹೂವಿನ ಅಲಂಕಾರ ಆಗಿರ್ಬೋದು, ದೇವಸ್ಥಾನಕ್ಕೆ ಹೂವಿನ ಅಲಂಕಾರ ಆಗಿರ್ಬೋದು, ಎಲ್ಲಾ ಕಾರ್ಯಕ್ರಮಗಳ ಆಯೋಜನೆ ಆಗಿರ್ಬೋದು. ಇದಕ್ಕೆ ನಮ್ಮ ಮುಳಬಾಗಿಲಿನ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣನವರು ಅವರಿಗೆ ಲಕ್ಷ್ಮೀ ಗಣಪತಿ ಸ್ವಾಮಿಯ ಆಶೀರ್ವಾದ, ಅಷ್ಟ ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಅವ್ರು ಇನ್ನೂ ಉನ್ನ ಉನ್ನತ ಮಟ್ಟಕ್ಕೆ ಏರ್ಬೇಕು, ಒಳ್ಳೆ ಅಧಿಕಾರ ಸಿಗ್ಬೇಕು. ಈ ಕುರುಡುಮಲೆ ಬ್ರಹ್ಮರಥೋತ್ಸವಕ್ಕೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಅವರು ಸೇವೆ ಸಲ್ಲಿಸಬೇಕು ಅಂತ ನಾನು ದೇವರಲ್ಲೇ ಪ್ರಾರ್ಥನೆ ಮಾಡ್ತೇನೆ. ಏನ್ ಈ ದಿನ ಯಶಸ್ವಿಯಾಗಿ ಬ್ರಹ್ಮರಥೋತ್ಸವ ನಡೆದಿದೆ, ಅದಕ್ಕೆ ಮುಖ್ಯ ಕಾರಣಕರ್ತರಾದಂತಹ ಎಲ್ಲಾ ಇಲಾಖೆಯವರು, ಮುಖ್ಯವಾಗಿ ಪೊಲೀಸ್ ಇಲಾಖೆ ಅವರು ಪ್ರತಿ ವರ್ಷದಂತೆ ತುಂಬಾ ಅಚ್ಚುಕಟ್ಟಾಗಿ ಈ ವರ್ಷ ನೆರವೇರಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ, ಸದಸ್ಯರ ಕಡೆಯಿಂದ ನಾನು ಅವರಿಗೆ ಧನ್ಯವಾದಗಳು ತಿಳಿಸಕ್ಕೆ ಬಯಸ್ತೀನಿ. ಎಲ್ಲಾ ಇಲಾಖೆಗಳು, ರೆವಿನ್ಯೂ ಇಲಾಖೆ ಆಗಿರ್ಬೋದು, ಆಡಳಿತ ಮಂಡಳಿ ಆಗಿರ್ಬೋದು, ಆರ್ ಡಿ ಪಿ ಆರ್ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಕೆ ಬಿ ಇಲಾಖೆ ಆಗಿರ್ಬೋದು, ಎಲ್ಲಾ ಇಲಾಖೆಗಳು ನಮಗೆ ಸಹಾಯ ಸಹಕಾರ ಕೊಟ್ಟು ಸ್ವಚ್ಛತೆಯನ್ನು ಕಾಪಾಡಿದ್ದೇವೆ. ಹಾಗೆ ಎಲ್ಲಾ ರೀತಿಯಲ್ಲೂ ಭಕ್ತಾದಿಗಳಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದೇವೆ. ಅದಕ್ಕೆ ಎಲ್ಲಾ ಇಲಾಖೆಗಳಿಗೂ ಧನ್ಯವಾದಗಳು ತಿಳಿಸುತ್ತಾ, ಏನ್ ಈ ದಿನ ಅದ್ಭುತವಾಗಿ ನಡೆದಂತ ಎಲ್ಲಾ ಕಾರ್ಯಕ್ರಮಗಳಿಗೂ ಆ ದೇವರ ಆಶೀರ್ವಾದ ಇದ್ದು ಎಲ್ಲ ನಡ್ಕೊಂಡು ಹೋಗಿದೆ. ಮುಖ್ಯವಾಗಿ ಪತ್ರಿಕಾ ಮಾಧ್ಯಮದವರು ತುಂಬಾ ಅಚ್ಚುಕಟ್ಟಾಗಿ ಇಡೀ ದೇಶದಾದ್ಯಂತ ನಮ್ಮ ಕುರುಡುಮಲೆ ಬ್ರಹ್ಮರಥೋತ್ಸವವನ್ನು ಕಾಣಬೇಕು, ಹಾಗೆ ಎಲ್ಲರಿಗೂ ಗೊತ್ತಾಗಬೇಕು ಅಂತ ಪ್ರಿಂಟ್ ಮೀಡಿಯಾ, ಎಲ್ಲಾ ಮೀಡಿಯಾದವರು ಬಂದು ಇದನ್ನ ಅಚ್ಚುಕಟ್ಟಾಗಿ ಎಲ್ಲಾ ರೀತಿಯಲ್ಲೂ ಟಿವಿಗಳಲ್ಲಿ ಬರ್ತಾ ಇದೆ. ಅದಕ್ಕೆ ಎಲ್ಲಾ ಪತ್ರಿಕಾ ಮಾಧ್ಯಮದವರಿಗೆ ನಾನು ಧನ್ಯವಾದಗಳು ತಿಳಿಸುತ್ತಾ, ಜೋಪಾನವಾಗಿ ಮನೆಗೆ ಹೋಗ್ಬೇಕಂತ ಎಲ್ಲರಲ್ಲೂ ವಿನಂತಿ ಮಾಡ್ತಾ, ಈ- ಈ ನಾಲ್ಕು ಮಾತುಗಳನ್ನು ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ವಿನಾಯಕ, ಜೈ ಕುರುಡುಮಲೆ ಲಕ್ಷ್ಮೀ ಗಣಪತಿ ವಿನಾಯಕ.
ಇದಕ್ಕೆ ಮುಖ್ಯ ರೂವಾರಿಗಳು, ಈ ಮನೋರಂಜನೆ ಕಾರ್ಯಕ್ರಮ ಆಗಲೇಬೇಕು ಅಂತಕ್ಕಂಥ ಪಟ್ಟು ಹಿಡಿದು ಕಾರ್ಯಕ್ರಮ ರೂಪಿರ್ತಕ್ಕಂಥ ನಮ್ಮ ಆತ್ಮೀಯರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದ ರಮೇಶ್ ಅಣ್ಣವರೇ ಹಾಗೂ ನಮ್ಮ ಮತ್ತೊಬ್ಬ ಸಹೋದರ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಕರೀಪುರ ಮಂಜಣ್ಣನವರೇ, ಸಿದ್ದಘಟ್ಟ ಗ್ರಾಮದ ಅಶ್ವಥ್ ಗೌಡ್ರೆ, ಅರಳ್ಳಿ ಮಣ್ಕಂಠ ಮಣ್ಕಂಠೇಗೌಡ್ರೆ, ರಾಮಮೂರ್ತಿ ಅಣ್ಣನವರೇ ಹಾಗೂ ಎಲ್ಲ ನನ್ನ ನೆಚ್ಚಿನ ಯುವಕ ಮಿತ್ರ ಬಂಧುಗಳೇ, ಆ ಒಂದು ವಿನಾಯಕ ಸ್ವಾಮಿ ತಮ್ಮ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಪ್ರತಿಯೊಬ್ಬರಿಗೂ, ಎಲ್ಲ ಇಲಾಖೆ ಅವರು, ಅದು ಪೊಲೀಸ್ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಪಿ ಡಬ್ಲ್ಯೂ ಇಲಾಖೆ ಆಗಿರ್ಬೋದು, ಎಲ್ಲ ಇಲಾಖೆದವ್ರಿಗೂ ಸಹ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಕ್ಕೆ, ಭದ್ರತೆಯನ್ನು ನೀಡಿದ್ದಕ್ಕೆ ಎಲ್ಲರಿಗೂ ಅಭಿನಂದಿಸ್ತಾ, ಪ್ರತಿ ಒಂದು ವರ್ಷವೂ ಸಹ ಈ ರಮೇಶಣ್ಣ ಮತ್ತು ಸಮೃದ್ಧಿ ಮಂಜುನಾಥ್ ಆಶೀರ್ವಾದದಿಂದ ಪ್ರತಿ ಒಂದು ವರ್ಷವೂ ಸಹ ಈ ಆ- ಮನ- ಮನೋರಂಜನಾ ಕಾರ್ಯಕ್ರಮ ನಡೆಯಲಿ, ಅದಕ್ಕೆ ಆ ವಿನಾಯಕ ಸ್ವಾಮಿ ಅವಕಾಶ ಮಾಡಿಕೊಡಲಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ವಿನಾಯಕ.
ಯೋಗಿನಾರಾಯಣ ಭಕ್ತ ವೃಂದದವರೇ, ಪ್ರತಿ ವರ್ಷ ನಡೆಯುವಂತಹ ಬ್ರಹ್ಮರಥೋತ್ಸವ ಮತ್ತು ಯೋಗಿನಾರಾಯಣ ಪುಷ್ಪಲಕ್ಕಿ ಪ್ರಯುಕ್ತ ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರು ಕಳೆದ ಎರಡು ವರ್ಷಗಳಿಂದ ಈ ರಸಮಂಜರಿ ಕಾರ್ಯಕ್ರಮವನ್ನು ಕುರುಡುಮಲೆಯಲ್ಲಿ ಆಯೋಜಿಸುತ್ತಿದ್ದಾರೆ. ಮತ್ತು ಈ ಆಯೋಜ ಆಯೋಜನೆಯನ್ನು ಅದೇ ಪ್ರಕಾರಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರಮೇಶ್ ಗೌಡರು ಮತ್ತು ಸದಸ್ಯರಾದಂಥ ಮಂಜುನಾಥ್ ಅವರು ನಮ್ಮ ಗುರುಕುಮಾರನಲ್ಲಿ ಸ್ನೇಹಿತರಾದಂಥ ಆ, ಸ್ನೇಹಿತರು ಮತ್ತು ಇತರೆ ನಮ್ಮ ಅಶ್ವತ್ಥ ಎಲ್ಲ ಗ್ರಾಮಸ್ಥರೆಲ್ಲ ಕೋರಿಕೆ ಮೇರೆಗೆ ಮತ್ತು ಭಕ್ತಾದಿಗಳ ಕೋರಿಕೆ ಮೇರೆಗೆ ಈ ಸರಿ ಕೂಡ ನೆರವೇರಿಸಿಕೊಟ್ಟಿದ್ದಾರೆ. ಮತ್ತು ಸಮೃದ್ಧಿ ಮಂಜಣ್ಣ ಅವರಿಗೆ ಮತ್ತು ಅವರ ಕುಟುಂಬ ವರ್ಗದವರಿಗೆ ಭಗವಂತ ಇನ್ನು ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಈ ಭಗವಂತನ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಬೇಕಂತ ಆಶಿಸುತ್ತಾ, ಭಗವಂತ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ನೀಡಲೆಂದು ಎರಡು ಮಾತನಾಡುವ ಅವಕಾಶ ಕೊಟ್ಟಂತ ತಮ್ಮ ಎಲ್ಲಾ ಭಕ್ತ ವೃಂದದವರಿಗೂ ಮತ್ತು ಕಲಾವಿದವರಿಗೆ ನಾನು ಒಂದು ವಂದಿಸುತ್ತಾ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ.